92.7 big FM ಕೇಳ್ತಾ ಇರೋದು ನಾನು ನಿಮ್ಮ RJ Pradeep. ಇದು ನೆನಪಿನ ಆಟೋಗ್ರಾಫ್. ಮತ್ತೆ ಮತ್ತೆ ಸಿನಿಮಾ ರಿಲೀಸ್ ಆಗ್ತಿದೆ 19ನೇ ತಾರೀಕು ಶುಕ್ರವಾರ. ಮತ್ತೆ ಮತ್ತೆ ಅಂತ ಸಿನಿಮಾ ಹೆಸರು. ಇದರಲ್ಲಿ ಹಾಸ್ಯ ಪ್ರಧಾನ ಚಿತ್ರ. ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ ನಮ್ಮ ಹಿರಿಯ ನಟರಾದಂಥ ಉಮೇಶ್ ಅವರು.
ಮತ್ತೆ ಮತ್ತೆ ಅಂದ್ರೆ ನಾವು ಆ ಚಿತ್ರನ ಮತ್ತೆ ಮತ್ತೆ ಮಾಡ್ತಾ ಇರ್ಬೇಕು, ಜನಗಳ ಮತ್ತೆ ಮತ್ತೆ ನೋಡ್ತಾ ಇರ್ಬೇಕು, ಅಭಿಮಾನಿಗಳು ಮತ್ತೆ ಮತ್ತೆ ನಮ್ಮನ್ನ ಆಶೀರ್ವಾದ ಮಾಡ್ತಿರ್ಬೇಕು, ಎಲ್ಲಿ ಹೋದ್ರು ನಾವು ಮತ್ತೆ ಮತ್ತೆ ಅವ್ರನ್ನ ಭೇಟಿ ಆಗ್ಬೇಕು ಅಂದ ಆ ಟೈಟ್ಲೇ ಆಗಿದೆ, ಅದು ಚೆನ್ನಾಗಿದೆ.
ಹ್ಮ್ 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 <laughs> ಖಂಡಿತ ಹೌದು ಸರ್. ಸರ್, ಇದೊಂದು ವಿಶೇಷ ಪ್ರಯತ್ನ, ಇದೊಂದು ಸಿನಿಮಾ. ಸೊ ಹಳಬರು ಹೊಸಬರು ಎಲ್ಲ ಸೇರಿಕೊಂಡು ಮಾಡಿರುವಂಥ ಸಿನಿಮಾ ಸರ್.
ಹೌದೌದು, ಹಳೆ ಬೇರು ಹೊಸ ಚಿಗುರು.
<laughs> ಹೌದು, ಖಂಡಿತ ಹೌದು ಸರ್. ಈ ಸಿನಿಮಾ ನೋಡ್ಕೊಂಡು ಆಚೆ ಬಂದಮೇಲೆ ನೋಡಿದಂಥ ಪ್ರೇಕ್ಷಕನಿಗೆ ಏನು ಫೀಲ್ ಆಗುತ್ತೆ ಸರ್?
ಏನಿಲ್ಲ ಒಂದು ಅಂದ್ರೆ ಅವರ ಒಂದು ಮಕ್ಕಳ ಹುಡುಗರ ಒಂದು ಹೊಸ ಚಿತ್ರ ತೆಗಿಬೇಕಂತ ಪ್ರಯತ್ನ ಇರ್ತಲ್ಲ, ಅವರ ಪರದಾಟ ಮತ್ತೆ ಅದನ್ನೆಲ್ಲ ನೋಡಿ ಸ್ವಲ್ಪ ನಗು ಬರುತ್ತೆ ಪಾಪ.
ಹ್ಮ್
ಅಂದ್ರೆ ಮನಸ್ಸಿನಲ್ಲಿ ಉಳಿಯೋದಷ್ಟೇ, ಮನೋರಂಜನೆ ಜೊತೆಗೆ ಮನಸ್ಸಿನಲ್ಲಿ ಹಾಸ್ಯದ ಅಂದ್ರೆ ಪ್ರತಿಯೊಂದು ದೃಶ್ಯಗಳು ಯಾವುದೇ ಒಂದು ಹಾಸ್ಯ ಕಲಾವಿದರು ಮಾಡಿದ್ರಲ್ಲ, ನನ್ನ ಪಾತ್ರ ಇರಬಹುದು ಅಥವಾ ಚಂದ್ರು ಪಾತ್ರ ಇರಬಹುದು, ಅದು ಪ್ರಭಾಕರ್ ಪಾತ್ರ, ಅಂದ್ರೆ ಪ್ರತಿಯೊಂದು ಪಾತ್ರಗಳನ್ನ ಆ ಮನಸ್ಸಿನ ಮೆಲುಕು ಹಾಕುವಂತ ಒಂದು ಹಾಸ್ಯ ಇರುತ್ತೆ ಅದರಲ್ಲಿ.
ಹ್ಮ್ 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 ಹೌದು. ಹ್ಮ್ ಓಕೆ ಸರ್, ಇವತ್ತಿನ ದಿನ ಹಾಸ್ಯ ಅನ್ನೋದು ಅವತ್ತಿನ ಕಾಲದಿಂದ ಒಂದು ಸರಕು ಅಲ್ವಾ?
ಹೌದು ಹೌದು ಹೌದು
ಒಂದು ಜನ ನಳಿಸ್ಬೇಕು ಇಲ್ಲ ನಗಿಸ್ಬೇಕು.
ಹೌದೌದು
ಸೊ ಯಾವ ಮೂಲಕ ಯಾವ ಸಬ್ಜೆಕ್ಟನ್ನು ಹೇಳಿ ನಗಿಸ್ತೀರೋ, ಯಾವ ವಿಷಯವನ್ನು ಹೇಳ್ತಾ ಅಳಿಸ್ತೀರೋ ಮುಖ್ಯ ಆಗತ್ತೆ.
ಹೌದು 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 ಹೌದು.
ಸೊ ಅವತ್ತಿನ ಕಾಲದಿಂದ ಇವತ್ತು ಕೂಡ ನೀವು ನಗಿಸ್ತಾ ಬಂದಿದ್ದೀರಾ ಸರ್. ನಮ್ಮ ಇಂಡಸ್ಟ್ರಿಗೆ ಈ ಹಾಸ್ಯಭರಿತ ಚಿತ್ರಗಳು ಇವತ್ತು ಅವಶ್ಯಕತೆ ಇದೆಯಾ ಅಥವಾ ಕಡಿಮೆ ಆಗಿದೆಯಾ ಅಂತ ಹೇಳ್ತೀರಾ ಅಂತ?
ಸ್ವಲ್ಪ ಕಮ್ಮಿ ಆಗಿದೆ. ಆದ್ರೂ ಕೆಲವರು ಹೊಸ ಚಿತ್ರಗಳು ಮಾಡ್ತಿದ್ದಾರೆ, ಪರವಾಗಿಲ್ಲ, ಒಂದು ಸ್ವಲ್ಪ ಹಾಸ್ಯ ಚಿತ್ರ ಮಾಡ್ತಿದ್ದಾರೆ. ಆದ್ರೆ ಈ ಸ್ವಲ್ಪ ನಮ್ಮ ಇವತ್ತು ನಮ್ಮ ಈವನ್ ನಮ್ಮ ಅಭಿಮಾನಿ ಅನ್ನದಾತರ ಪ್ರೇಕ್ಷಕರಿಗೆ ಏನಾಗಿದೆ ಅಂತಂದ್ರೆ, ಸ್ವಲ್ಪ ಈ ಒಂದು ಜಂಜಡಗಳು, ಸಮಾಜದ ಜಂಜಡಗಳು ಅವರಿಗೆ ಒಂದು ಆಫೀಸಿಂದ ಇರಬಹುದು ಅಥವಾ ಮನೆಯ ವಾತಾವರಣ ಇರಬಹುದು ಅಥವಾ ಸಮಾಜದ ಯಾವುದೇ ಒಂದು ಜಂಜಡ ಇರಬಹುದು, ಅದರಿಂದ ಸ್ವಲ್ಪ ಬೇಸತ್ತಿರ್ತಾರೆ.
ಹ್ಮ್ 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 ಹ್ಮ್
ಅಂಥವ್ರಿಗೆ ಸ್ವಲ್ಪ ನಗು ಬೇಕು ಮನಸ್ಸಿಗೆ. ಯಾವತ್ತೂ ಅಷ್ಟೇ ಈ ನಗು ಇದೆಯಲ್ಲ, ಇದು ಆ ಮನಸ್ಸಿಗೆ ಒಂದು ಒಂದು ದಿವಸಕ್ಕೆ ಒಂದು ಗಂಟೆ ಕಾಲ ನಕ್ಬಿಟ್ರೆ ಸಾಕು, ಅವನ ಆರೋಗ್ಯ ಒಂದು ವಾರದಷ್ಟು ಇಮ್ಮಡಿ ಆಗತ್ತೆ.
ಹ್ಮ್ ಹಾಂ, ಹೌದು ಹೌದು. ಹ್ಮ್
ಆ ನಗು ಬೇಕು, ಆ ನಗು.
ಖಂಡಿತ ಹೌದು ಸರ್.
ನಾನು ಹಾಸ್ಯ ಚಿತ್ರಗಳು ಸ್ವಲ್ಪ ಸ್ವಲ್ಪ ಕೊರತೆ ಇದೆ, ಹಾಸ್ಯ ಚಿತ್ರಗಳು ಇನ್ನಷ್ಟು ಬರಬೇಕು, ಎಲ್ಲರೂ ಪ್ರಯತ್ನ ಪಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅಂದ್ರೆ ಆ ಜನಗಳಿಗೆ ಆ ಒಂದು ಹಾಸ್ಯ ಸಿಕ್ಕಿದಾಗ ಇವತ್ತು ಅಷ್ಟೇ ನಮ್ಮ ಪ್ರೇಕ್ಷಕರು ಖಂಡಿತ ನೋಡೇ ನೋಡ್ತಾರೆ.
ಹ್ಮ್ ಹ್ಮ್
ಇವತ್ತು ನಾವು ಆಗಿನ ಕಾಲದಲ್ಲಿ ಮಾಡಿದ ಗುರು ಶಿಷ್ಯರೇ ಇರಬಹುದು, ಮತ್ತೆ ಇನ್ನು ಅನೇಕ ನಮ್ಮ ನರಸಿಂಹರಾಜುಗಳು, ಬಾಲಣ್ಣವರು, ಮತ್ತೆ ಇನ್ನು ಅಂತಹ NS ಅವರು, ಮುಸ್ರಿ ಕೃಷ್ಣಮೂರ್ತಿಗಳು, ಎಂತೆಂತ ಮಹನೀಯರೆಲ್ಲ ಅವ್ರ ಹಾಸ್ಯ ಚಿತ್ರಗಳ ಇವತ್ತು ಮೆಲುಕು ಹಾಕ್ತಾರೆ ಜನ, ಇವತ್ತು ನೆನಪಿನಲ್ಲಿ ಇಟ್ಕೊಳ್ತಾರೆ ಅಲ್ವೇ?
ಹ್ಮ್ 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 ಹೌದು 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 ಸರ್, ಹೌದು, ಖಂಡಿತ ಹೌದು ಸರ್.
ಅಂತ ಚಿತ್ರ ಇವತ್ತು ನಾವು ಎಲ್ಲಿ ಹೋದ ಸಹಿತ ದ್ವಾರಕೀಶ್ ಅವ್ರದ್ದು ಮಾಡಿದ್ದ ಗುರು ಶಿಷ್ಯರು ಇದನ್ನೆಲ್ಲ ನಮ್ಮನ್ನು ಇವತ್ತು ಸಹಿತ ನೆನಪು ಮಾಡ್ಕೋತಾರೆ.
ಹ್ಞೂ
ಅಂದ್ರೆ ಹಾಸ್ಯಕ್ಕೆ ಯಾವತ್ತೂ ಸಾವಿಲ್ಲ, ಅದು ಮನಸ್ಸಿನಲ್ಲೇ ಅದು ಮೇಲೆ ಉಳಿತಾನೆ ಇರುತ್ತೆ, ಮತ್ತೆ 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 ಬರ್ತಾ ಇರುತ್ತೆ.
ಹೌದು ಸರ್. <laughs>
ಹಾಸ್ಯ ಬೇಕು ಮನುಷ್ಯನಿಗೆ.
ಹ್ಞೂ
ಯಾಕಂದ್ರೆ ಈಗ ನಾವು ಒಂದು ಪ್ರಪಂಚದ ಜಂಜಾರದಲ್ಲಿ ನೋಡ್ತೀವಿ, ಎಲ್ಲ ಪಾಪ ಬಹಳ ಬೇಸತ್ತಿದ್ದಾರೆ.
ಹ್ಞೂ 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 ಹ್ಞೂ
ಅಂತ ಒಳ್ಳೆ ಹೃದಯಗಳಿಗೆ ಸ್ವಲ್ಪ ನಾವು ನಗುನ ಕೊಡ್ಬೇಕು.
ಹ್ಞೂ ಹೌದು ಸರ್. ಸರ್, ಕೊನೆಯದಾಗಿ ಈ ಸಿನಿಮಾ 19ನೇ ತಾರೀಕು ರಿಲೀಸ್ ಆಗ್ತಿದೆ ಶುಕ್ರವಾರ. ನಿಮ್ಮ ಕಡೆಯಿಂದ ಒಂದು ಕೇಳುಗರಿಗೆ ಒಂದು ಆಹ್ವಾನ ಏನು ಸರ್?
ಹೌದು, ಅಭಿಮಾನಿ ಅನ್ನದಾತರೇ, ಪ್ರೇಕ್ಷಕರೇ, ವೀಕ್ಷಕರೇ, ಈ 19ನೇ ತಾರೀಕು ಸಾಕಷ್ಟು ಥಿಯೇಟರ್ಗಳಲ್ಲಿ ಈ ಮತ್ತೆ ಮತ್ತೆ ಚಿತ್ರ ಬಿಡುಗಡೆ ಆಗತ್ತೆ, ನೀವು ನೋಡ್ಬೇಕು.
ಹ್ಞೂ
ನಮ್ಮ ಅರುಣ್ ಹೊಸಕೊಪ್ಪರವರು ಒಂದು ಪ್ರಥಮ ನಿರ್ದೇಶನ ಮಾಡಿದ್ದಾರೆ, ಪ್ರಥಮ ನಿರ್ಮಾಣ ಮಾಡಿದ್ದಾರೆ. ಅವರು ಒಳ್ಳೆ ಒಂದು ಕಥೆಯನ್ನು ನಮ್ಮ ಅಭಿಮಾನಿ ಅನ್ನದಾತರಿಗೆ ನಿಮಗೆಲ್ಲ ಕೊಟ್ಟಿದ್ದಾರೆ. ನೀವು ನೋಡ್ಬೇಕು, ನೀವು ನೋಡಿ ಆ ಚಿತ್ರನ ಹರಿಸ್ಬೇಕು. ಮತ್ತೆ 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 ನೀವು ನಕ್ಕೊಂಡೇ ಹೋಗ್ತೀರಾ. ಆ ನಗು ನಿಮ್ಮಲ್ಲಿ ಮತ್ತೆ ಮತ್ತೆ ಇರಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಖಂಡಿತ sir, thank you so much. ಇದುವರೆಗೂ ನಮ್ಮ ಜೊತೆ ಮಾತಾಡೋದಕ್ಕೆ ನಿಮ್ಮ ಟೈಮನ್ನು ಕೊಟ್ಟಿದ್ದಕ್ಕೆ ಸರ್. ನಿಮ್ಮ ಪಾತ್ರಗಳನ್ನ, ಸಿನಿಮಾಗಳನ್ನ ನೋಡಿಕೊಂಡೇ ಬೆಳೆದಂಥವ್ರು ನಾವು. ಇವತ್ತು ಕೂಡ ಎಷ್ಟೋ ಜನರು ಬೆಳೆದಿದ್ದಾರೆ. ನಿಮ್ಮಂಥ ಶ್ರೇಷ್ಠ ನಟರು ಇನ್ನೂ 100 ಕಾಲ ಹೆಚ್ಚು ಕಾಲ ಸಿನಿಮಾ ರಂಗದಲ್ಲಿದ್ದು ಎಲ್ಲರನ್ನೂ ರಂಜಿಸಿ ಅಂತ ನಾವು ಕೇಳ್ಕೊತೀವಿ. ಒಳ್ಳೇದಾಗಲಿ ಸರ್ ನಿಮ್ಮ ಜೀವನಕ್ಕೆ. Thank you so much sir.
ನಿಮ್ಮ ಅಭಿಮಾನ, ಆರೈಕೆ, ಆಶೀರ್ವಾದ ಸದಾ ನನ್ನ ಮೇಲೆ ಅಷ್ಟೇ ಅಲ್ಲ, ಇಡೀ ಚಿತ್ರರಂಗದ ಮೇಲೆ, ಎಲ್ಲ ಚಿತ್ರರಂಗದ ಕಲಾವಿದರ ಮೇಲೆ ಇರ್ಲಿ ಅಂತ ನಾ ಕೇಳ್ಕೊಳ್ತೀನಿ.
Thank you sir. Sir, ಕೊನೆಯದಾಗಿ ಅದೊಂದು ಬರಬೇಕಲ್ಲ ಸರ್?
ಹಾ, ಹೇಳಿ.
ಹಾಂ. <laughs>
ಅಯ್ಯಯ್ಯೋ, ಯಾರು ಅಪಾರ್ಥ ಮಾಡ್ಕೊಂಬಿಡಿಪ್ಪ, ಈ ಚಿತ್ರ ನಾನ್ ನೋಡ್ಬಿಡಿ, ಆಮೇಲೆ ಚಿತ್ರ ನೋಡ್ಲಿಲ್ಲ ಅಂತ ನೀವು ಅಪಾರ್ಥ ಮಾಡ್ಕೊಂಡ್ಬಿಡ್ಬಿ.
So sweet of you sir, thank you so much sir. ಒಳ್ಳೇದಾಗಲಿ. ನಮಸ್ಕಾರ ಸರ್. ನಮಸ್ಕಾರ.
Thank you sir, thank you sir.
So ನಮ್ಮ ಉಮೇಶ್ ಅವರು, ನಿಮ್ಗೆ ಗೊತ್ತಿರ್ಬೋದು ಇವರು ಎಷ್ಟು ಪಾತ್ರಗಳನ್ನು ಮಾಡಿದ್ದಾರೆ. ನೀವು ಇವತ್ತು ಯಾರು ಶೋ ಕೇಳ್ತಾ ಇದ್ದೀರೋ ಅವರ ಸಿನಿಮಾಗಳನ್ನ ನೋಡಿಕೊಂಡೇ ನೋಡಿಕೊಂಡೇ ಬೆಳೆದಿರ್ತೀರ. ಖಂಡಿತ ಅವರ ಒಂದು ಸ್ಕ್ರೀನ್ ಪ್ರೆಸೆನ್ಸನ್ನು ತುಂಬ ಎಂಜಾಯ್ ಮಾಡಿರ್ತೀರ. So thank you so much. ಇದುವರೆಗೂ ಮಾತಾಡಿದ್ದು ನಮ್ಮ ಉಮೇಶ್ ಸರ್. ಗುರು ಶಿಷ್ಯರು ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ. ಜೊತೆಗೆ ಬೊಂಬೆ ಆಟವಯ್ಯ ಒಂದು ಹಾಡುಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಜೊತೆಗೆ ಅಪಾರ್ಥ ಮಾಡ್ಕೋಬೇಡಿ ಅನ್ನುವಂಥ ಒಂದು ಡೈಲಾಗು. ಸೊ ಈ ಥರದ್ದೆಲ್ಲ ರೀಕಾಲ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಯಾರು ಹೇಗೆ ಅಂತ. ಸೊ ಮತ್ತೆ ಮತ್ತೆ ಸಿನಿಮಾ ರಿಲೀಸ್ ಆಗ್ತಿದೆ 19ನೇ ತಾರೀಕು. ಹಾಸ್ಯಭರಿತ ಚಿತ್ರ. ಮುಖ್ಯಮಂತ್ರಿ Chandru sir, Mandeep Rai sir, Kote Prabhakar sir ಮತ್ತು ಡಿಂಗ್ರಿ ನಾಗರಾಜ್ ಸರ್ ಮತ್ತು ಉಮೇಶ್ ಸರ್ ಎಲ್ಲರೂ ಕೂಡ ಈ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ನಮ್ಮ RJ ವಿಕ್ಕಿನೂ ಕೂಡ ಇದರಲ್ಲಿದ್ದಾರೆ. ಸೊ ನೀವು ಹೋಗಿ ಸಿನಿಮಾವನ್ನು ನೋಡಿ ಮನಸ್ಸು ಮತ್ತು ಕಣ್ಣನ್ನು ತುಂಬಿಕೊಳ್ಳಿ, ನಗ್ನಗ್ತಾರೆ ಅಂತ ಹೇಳ್ತಾ ಕೇಳ್ತಾ ಇರಿ 92.7 big FM. ನಾನು ನಿಮ್ಮ RJ Pradeep. ಇದು ನೆನಪಿನ ಆಟೋಗ್ರಾಫ್.